ನಮಸ್ತೆ viewers, welcome to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತಿನ ರೆಸಿಪಿ ಬಿರಿಯಾನಿ. ಅಂದರೆ ಬಿರಿಯಾನಿ ಅಂದರೆ ಎಲ್ಲರಿಗೂ ಇಷ್ಟ, ಅದರಲ್ಲೂ ಮಟನ್ ಬಿರಿಯಾನಿ ಅಂದರೆ ಎಲ್ಲರಿಗೂ ತುಂಬ ಫೇವ್ರೆಟ್. ಈಗ ಕ್ಷತ್ರಿಯ ಸ್ಟೈಲಲ್ಲಿ ಮಟನ್ ಬಿರಿಯಾನಿ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಸ್ಪೈಸಸ್ ತೊಗೊಂಡಿದ್ದೀವಿ: ಟೊಮೆಟೊ, ಈರುಳ್ಳಿ, ನಿಂಬೆಹಣ್ಣು, ಮೆಣಸಿನ್ ಮೆಣಸಿನಕಾಯಿ, ಪುದೀನ, ಕೊತ್ತಂಬರಿ, ಮಸಾಲೆ, ಹಾಗೆ ಮೊಸರು, ತೆಂಗಿನ ಹಾಲು ತೊಗೊಂಡಿದ್ದೀವಿ, ಜೀರಾ ರೈಸ್, ಅರ್ಧ ಕೆ ಜಿ ಮಟನ್ ಮತ್ತು ತುಪ್ಪ, ಶುಂಠಿ ಬೆಳ್ಳುಳ್ಳಿ ಪೇಸ್ಟ್. ಇಂಗ್ರೀಡಿಯೆಂಟ್ಸ್ ನೋಡ್ಕೊಂಡ್ರಲ್ವಾ? ಈಗ ಬನ್ನಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಇಲ್ಲಿ ಮಸಾಲೆನ ರುಬ್ಕೊಳ್ಳೋಣ. ಮಟನ್ಗೆ ಈ ಥರ ಮಸಾಲೆ ಎಲ್ಲ ರುಬ್ಬಿ ಮಾಡೋದ್ರಿಂದ ಟೇಸ್ಟ್ ಚೆನ್ನಾಗಿರುತ್ತೆ. ಮಿಕ್ಸಿ ಜಾರಲ್ಲಿ ಮೆಣಸಿನ್ಕಾಯಿ, ಈರುಳ್ಳಿ, ಪುದೀನ, ಕೊತ್ತಂಬರಿ ಸೊಪ್ಪು, ಚಕ್ಕೆ, ಲವಂಗ, ಕಾಳುಮೆಣಸು, ಏಲಕ್ಕಿ, ಅರಿಶಿಣ ಇದನ್ನೆಲ್ಲ ಹಾಕ್ಕೊಂಡು ರುಬ್ಕೊಳ್ಳಿ. ಈಗ ಪಾತ್ರೆಯಲ್ಲಿ ಎಣ್ಣೆ, ತುಪ್ಪನ ಹಾಕಿ ಬಿಸಿ ಮಾಡಿ ಅದಕ್ಕೆ ನಾವು ಎತ್ತಿಟ್ಕೊಂಡಿರೋ ಸ್ಪೈಸಸ್ ಎಲ್ಲ ಹಾಕ್ಕೋಬೇಕು. ಕಪ್ಪೆ ಏಲಕ್ಕಿ, ಪಲಾವ್ ಎಲೆ, ಶಾಯಿ ಜೀರಾ, ಚಕ್ಕೆ, ಲವಂಗ, ಕಲ್ಲುವ್ವ, ಈ ಥರ ಎಲ್ಲ ಸ್ಪೈಸಸ್ಸನ್ನು ಹಾಕ್ಕೊಳ್ಳಿ. ಪಲಾವ್ ಎಲೆಯನ್ನು ಬಿಸಿ ಆದಮೇಲೆ ಇದಕ್ಕೆ ಸಣ್ಣದಾಗಿ ಹಚ್ಚಿಟ್ಟಿರೋ ಈರುಳ್ಳಿ, ಸ್ವಲ್ಪ ಉಪ್ಪನ್ನು ಹಾಕಿ ಕೆಂಪಗಾಗೋವರೆಗೂ ಬೇಯಿಸ್ಕೊಳ್ಳಿ. ಅದಾದಮೇಲೆ ಒಂದು ಸ್ಪೂನ್ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್, ಅದು ಕೂಡ ಅದ್ರ ಘಮ ಎಲ್ಲ ಹೋಗಬೇಕು. ಆದ ನಂತರ ನಾವು ರುಬ್ಬಿಟ್ಕೊಂಡಿರೋ ಮಸಾಲೆ ಅದನ್ನು ಹಾಕಿ ಅದರ ಹಸಿ ಘಮ ಹೋಗೋವರೆಗೂ ಬೇಯಿಸ್ಕೊಳ್ಳಿ. ಎಲ್ಲನೂ ಎಣ್ಣೆ ಬಿಟ್ಕೊಳ್ತಾ ಇದೆ ನೋಡಿ. ಆ ಥರ ಆದಾಗ ಒಂದೊಂದೇ ಐಟಮ್ಸ್ನ ನಾವು ಹಾಕಬೇಕು. ಈಗ ಟೊಮೆಟೊ ರುಚಿಗೆ ತಕ್ಕಷ್ಟು, ಈಗ ಸ್ವಲ್ಪ ನೋಡ್ಕೊಂಡು ಉಪ್ಪು ಹಾಕ್ಕೊಳ್ಳಿ. ಹಾಗೆ ಲಿಡ್ಡನ್ನು ಮುಚ್ಚಿಟ್ಬಿಡಿ. ಟೊಮೆಟೊ ಚೆನ್ನಾಗಿ ಬೇಯಲಿ. ಟೊಮೆಟೊ ಎಲ್ಲ ಚೆನ್ನಾಗಿ ಬೆಂದಿದೆ. ಈಗ ನಾವು ಮಸಾಲೆಸನ್ನ ಹಾಕ್ಕೊಳ್ಳೋಣ. ಕಾಶ್ಮೀರಿ ಚಿಲ್ಲಿ ಪೌಡರ್, ಧನಿಯಾ ಪುಡಿ, ಅಚ್ಕಾರದ ಪುಡಿ, ಸ್ವಲ್ಪ ಅರಿಶಿನ ಎಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈಗ ಇದೆಲ್ಲ ಮಸಾಲೆ ಹಾಕಿದ್ಮೇಲೆ ನಾವು ಮಟನ್ನ ಹಾಕ್ಕೊಳ್ಳೋಣ. ಮಟನ್ ಚೆನ್ನಾಗಿ ತೊಳ್ಕೊಂಡು ಎತ್ತಿಟ್ಕೊಂಡು ಇವಾಗ ಹಾಕ್ತಾಯಿದ್ದೀವಿ. ಕೊಬ್ಬಿನ ಅಂಶ ಇರುವಂಥ ಮಟನ್ ಹಾಕಿದ್ರೆ ರೈಸ್ ಬಿರಿಯಾನಿ ತುಂಬ ಟೇಸ್ಟ್ ಇರುತ್ತೆ. ಆದಷ್ಟು ಕೊಬ್ಬಿರುವಂಥ ಮಟನ್ನ ತಗೊಳ್ಳಿ.
ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿ ಈಗ ನಾವು ಮೊಸರನ್ನ ಹಾಕ್ಕೋತಿದ್ದೀವಿ. ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇಲ್ಲಿ ಹಾಗೆ ಲಿಡ್ಡನ್ನು ಮುಚ್ಚಿ ಬೇಯಿಸೋಕೆ ಬಿಟ್ಬಿಟ್ಟು ಅಕ್ಕಿನ ತೊಳ್ಕೊಳ್ಳೋಣ. ನಾನು ಜೀರಾ ರೈಸ್ ತೊಗೊಂಡಿದ್ದೀನಿ. ನೀವು ಬೇಕಾದರೆ ಬಾಸುಮತಿ ರೈಸ್, ಕೋಲಮ್ ರೈಸ್, ಜೀರಾ ರೈಸ್ ಮತ್ತು ಬಾಸುಮತಿ ರೈಸ್ನ ಮಿಕ್ಸ್ ಕೂಡ ಮಾಡಿ ಹಾಕ್ಬೋದು, ಚೆನ್ನಾಗಿರುತ್ತೆ. ಸ ಜೀರಾ ರೈಸಲ್ಲಿ ಮಟನ್ ಬಿರಿಯಾನಿ ಒಂಥರ ಟೇಸ್ಟು ತುಂಬ ಚೆನ್ನಾಗಿರುತ್ತೆ. ಮನೇಲಿ ಟ್ರೈ ಮಾಡಿ. ಈಗ ಮಟನ್ ಬೆಂದಿದೆ ಅಂತ ನೋಡೋಣ. ನಾ ಸ್ವಲ್ಪ ಹೊತ್ತು ಬೇಯಬೇಕು. ಲಿಡ್ಡನ್ನು ಮುಚ್ಚಿ ಬೇಯಿಸ್ಕೊಳ್ಳಿ. ಈಗ ಮಟನ್ ಬೇಯ್ತಾ ಇದೆ. ನಾವಿದಕ್ಕೆ ಒಂದು ಗ್ಲಾಸಷ್ಟು ತೆಂಗಿನ ಹಾಲು ಎತ್ತಿಟ್ಕೊಂಡಿದ್ದೀನಿ ಮತ್ತು ಇನ್ನೊಂದು ಗ್ಲಾಸ್ ನೀರು, ಒಂದು ಗ್ಲಾಸ್ ಜೀರಾ ರೈಸ್ ತೊಗೊಂಡಿದ್ದೀವಲ್ಲ ಅದಕ್ಕೋಸ್ಕರ ಅದನ್ನು ಹಾಕಿ ಮುಚ್ಚಿಟ್ಟು ಚೆನ್ನಾಗಿ ನೀರು ಕುದಿಬೇಕು. ಈಗ ನೀರು ಚೆನ್ನಾಗಿ ಕುದೀತಿದೆ. ಅದಕ್ಕೆ ನಾವು ತೊಳೆದಿಟ್ಟಿರುವಂಥ ಅಕ್ಕಿನ ಹಾಕ್ಕೊಳ್ಳೋಣ. ಅಕ್ಕಿ ಹಾಕಿದ್ಮೇಲೆ ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ಡನ್ನು ಮುಚ್ಚಿಟ್ಬಿಡಿ. ಈಗ ಕುದೀತಿದೆ ನೋಡಿ. ಆಗಾಗ ಸ್ವಲ್ಪ ನೋಡ್ಕೋತೀರಿ. ಈಗ ಇದಕ್ಕೆ ಅರ್ಧ ಹೋಳ್ನಷ್ಟು ನಿಂಬೆಹಣ್ಣು ರಸನ ಹಾಕ್ಕೊಳ್ಳಿ. ಅರ್ಧ ಬೆಂದಿದೆ ಅಕ್ಕಿ ಎಲ್ಲ ನೀವು ನೋಡ್ತಿರ್ಬೋದು. ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಲಿಡ್ಡನ್ನು ಮುಚ್ಚಿಬಿಟ್ಟು ಬಿಡಿ. ನಾವಿಲ್ಲಿ ದಮ್ ಕಟ್ಟೋಕ್ಕೆ ಹಳೆಯದಾದಂಥ ಪ್ಯಾನನ್ನು ಇಡ್ತಾಯಿದ್ದೀನಿ. ಪ್ಯಾನನ್ನು ಇಟ್ಟು ಅದ್ರ ಮೇಲೆ ಪಾತ್ರೆನ ಹಿಡಿ. ಈಗ ನೋಡಿ ದಮ್ ಹಿಡ್ದಿದೆ. ಬಿರಿಯಾನಿ ರೆಡಿ ಇದೆ. Kshatriya style mutton biryani ready.
ನೀವು ಮನೇಲಿ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಅದು ಜೀರಾ ಲೈ ರೈಸಲ್ಲಿ ಮಾಡಿ ಸ್ಪೆಷಲಿ ತುಂಬ ಚೆನ್ನಾಗಿರುತ್ತೆ. ಯಾರೆಲ್ಲ ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾವು ಹಾಕುವಂಥ ವೀಡಿಯೋಗಳ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ನೀವು ಮಿಸ್ ಮಾಡದೆ ವೀಡಿಯೋಸ್ನ ನೋಡ್ಬೋದು. ನೀವು ಮನೆಯಲ್ಲಿ ಮಟನ್ ಬಿರಿಯಾನಿನ ಟ್ರೈ ಮಾಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಈ ವಿಡಿಯೋ ಇಷ್ಟ ಆಗಿದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.